ನಮಸ್ಕಾರ ಫ್ರೆಂಡ್ಸ್, rakshusirimane ಚಾನಲ್ಗೆ ನಿಮಗೆಲ್ರಿಗೂ ಪ್ರೀತಿಯ ಸ್ವಾಗತ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಮ್ಮ ಆರೋಗ್ಯ, ನಮ್ಮ ಮನಸ್ಸು, ನಮ್ಮ ಜೀವನ ಇವೆಲ್ಲವೂ ಯಾವ ಒಂದು ವಿಷಯದ ಮೇಲೆ ಅವಲಂಬಿತವಾಗಿರುತ್ತೆ ಗೊತ್ತಾ? ನಾವು ತಿನ್ನುವ ಆಹಾರದ ಮೇಲೆ. ಹೌದು ಫ್ರೆಂಡ್ಸ್, ಆಹಾರ ಬದಲಾದರೆ ಮನಸ್ಸು ಬದಲಾಗುತ್ತೆ, ಮನಸ್ಸು ಬದಲಾದರೆ ಜೀವನವೇ ಬದಲಾಗುತ್ತೆ. ಆಹಾರ ಮನುಷ್ಯನನ್ನು ಹೇಗೆ ಬದಲಾಯಿಸುತ್ತೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇವತ್ತಿನ ವಿಷಯ ಆಹಾರ ಮನುಷ್ಯನ ಜೀವನದ ಮೇಲೆ ಎಷ್ಟು ಪರಿಣಾಮಕಾರಿ ಅನ್ನೋದ್ರ ಮೇಲಿದೆ. ವಿಡಿಯೋ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ, ಕೊನೆವರೆಗೂ ನೋಡಿ. ಫ್ರೆಂಡ್ಸ್, ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಮತ್ತು ವಿಡಿಯೋನ ಪೂರ್ತಿ ನೋಡಿ. ಇಷ್ಟ ಆದರೆ Like ಮಾಡಿ ಮತ್ತು Share ಮಾಡಿ. ಸಬ್ಸ್ಕ್ರೈಬ್ ಮಾಡಿದ್ರಲ್ಲ, ಬನ್ನಿ ಫ್ರೆಂಡ್ಸ್, ಇನ್ನು ತಡ ಮಾಡೋದು ಬೇಡ, ವಿಡಿಯೋನ ಕಂಟಿನ್ಯೂ ಮಾಡೋಣ. ಆಹಾರ ಅಂದರೆ ಹೊಟ್ಟೆ ತುಂಬಿಸುವ ಒಂದು ವಸ್ತು ಮಾತ್ರ ಅಲ್ಲ. ಋಷಿಮುನಿಗಳು ಹೇಳುವಂತೆ ಯಥಾ ಆಹಾರಂ ತಥಾ ಮನಂ. ಆಹಾರ ಹೇಗಿದೆಯೋ ಮನಸ್ಸು ಹಾಗೆ ಆಗುತ್ತೆ. ನಾವು ಏನು ತಿನ್ನುತ್ತೇವೆಯೋ ಅದೇ ನಮ್ಮ ವಿಚಾರ, ಭಾವನೆ, ನಡವಳಿಕೆ, ಶಕ್ತಿ ಎಲ್ಲವನ್ನು ನಿರ್ಧಾರ ಮಾಡುತ್ತೆ. ನಾವು ಆಹಾರ ಪದ್ಧತಿಯಲ್ಲಿ ಮೂರು ರೀತಿಯ ಆಹಾರನ ನೋಡ್ಬೋದು. ಮೊದಲನೇದಾಗಿ ಸಾತ್ವಿಕ ಆಹಾರ, ಎರಡನೇದು ರಾಜಸಿಕ ಆಹಾರ, ಮೂರನೇದು ತಾಮಸಿಕ ಆಹಾರ. ಸಾತ್ವಿಕ ಆಹಾರದಲ್ಲಿ ಹಣ್ಣುಗಳು, ಹಸಿ ತರಕಾರಿಗಳು, ಗೋಧಿ, ಅಕ್ಕಿ, ತುಪ್ಪ, ಹಾಲು, ಕಡಲೆಬೇಳೆ ಇತ್ಯಾದಿ ಆಹಾರಗಳನ್ನ ನಾವು ನೋಡ್ಬೋದು. ಇವು ಶಾಂತಿ, ಒಳಗಿನ ಸ್ಪಷ್ಟತೆ, ನಕಾರಾತ್ಮಕತೆಗಳನ್ನು ಹೇ ಕೊಡುತ್ತವೆ. ಸಾತ್ವಿಕ ಆಹಾರನ ತಿನ್ನೋದ್ರಿಂದ ಮನಸ್ಸು ಶಾಂತ ಆಗುತ್ತೆ ಮತ್ತು ಯೋಚನೆ ಕೂಡ ಸರಿಯಾಗಿರುತ್ತೆ. ಎರಡನೇದು ರಾಜಸಿಕ ಆಹಾರ. ಹೆಚ್ಚು ಹಸಿರು ಮೆಣಸಿಕಾಯಿ, ಮಸಾಲೆ, ಬಿಸಿ ಬಿಸಿ ತಿಂಡಿಗಳು, ಫ್ರೈಡ್ ಐಟಮ್ಸು, ಆಯಿಲಿ ಫುಡ್ಸು ಇವು ಹೆಚ್ಚು ಉತ್ಸಾಹ, ಉದ್ವೇಗ, ತಕ್ಷಣಕ್ಕೆ ಶಕ್ತಿನ ಕೊಡುತ್ತೆ, ಆದರೆ ಮನಸ್ಸನ್ನು ಚಂಚಲಗೊಳಿಸುತ್ತೆ. ಮೂರನೇದು ತಾಮಸಿಕ ಆಹಾರ. ಇದರಲ್ಲಿ ಜಂಕ್ ಫುಡ್ಡು, ಹಳೆ ಆಹಾರ ಅಂತ ಹೇಳ್ತೀವಲ್ಲ, ಫ್ರಿಡ್ಜಲ್ಲಿಟ್ಟು ತಿನ್ನೋದು, ಈ ಥರದ್ದೆಲ್ಲ ಬರುತ್ತೆ. ಮತ್ತು ಫಾಸ್ಟ್ ಫುಡ್ಡು, ಅತಿಯಾಗಿ ಉಪಯೋಗಿಸಿರೋದಂಥ ಎಣ್ಣೆ, ಅತಿಯಾದ ಸಕ್ಕರೆ, ಇವನ್ನೆಲ್ಲ ನಾವು ಸೇವಿಸೋದ್ರಿಂದ ತುಂಬ ಆಲಸ್ಯ ಆಗುತ್ತೆ. ಮತ್ತು ಮಂದತೆ ಅಂತ ಹೇಳ್ತೀವಲ್ಲ ಆ ಥರ, ಮತ್ತು ನಕಾರಾತ್ಮಕ, ಯಾವಾಗಲೂ ನಕಾರಾತ್ಮಕವಾಗಿ ಚಿಂತೆ ಮಾಡೋದು, ಇದೆಲ್ಲವೂ ಕೂಡ ಈ ತಾಮಸಿಕ ಆಹಾರನ ತಿನ್ನೋದ್ರಿಂದ ಆಗುತ್ತೆ. ಇದ್ರ ಇದರಿಂದಾಗಿ ಮನಸ್ಸು ದುರ್ಬಲ ಆಗುತ್ತೆ ಮತ್ತು ಆಲಸ್ಯ ಅನ್ನೋದು ಜಾಸ್ತಿಯಾಗಿ ಶಕ್ತಿ ಕುಸಿತಾ ಹೋಗುತ್ತೆ. ನಾವು ತಿನ್ನುವಂಥ ಆಹಾರ ನೇರವಾಗಿ ನಮ್ಮ ಮನಸ್ಸಿನ ಮೇಲೆ ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋದಾದರೆ, ನಾವು ತಿನ್ನುವ ಆಹಾರ ಜೀರ್ಣ ಆದಮೇಲೆ ಪ್ರಾಣಶಕ್ತಿ, ಮನೋದೇಹ, ನಡವಳಿಕೆ ಇವುಗಳನ್ನೆಲ್ಲ ರೂಪಿಸುತ್ತೆ. ಹೆಚ್ಚು ಮಸಾಲೆಯ ಮತ್ತು ಅಶುದ್ಧವಾದ ಆಹಾರನ ತಿಂದರೆ ಕೋಪ ಜಾಸ್ತಿ ಬರುತ್ತೆ, ಚಿಂತೆ ಮತ್ತು ಅಶಾಂತಿ ಜಾಸ್ತಿ ಆಗುತ್ತೆ, ನಿದ್ರೆ ಸರಿಯಾಗಿ ಬರೋದಿಲ್ಲ. ಆದರೆ ಸಾತ್ವಿಕ ಆಹಾರನ ತಿಂದರೆ ಮನಸ್ಸು ಸ್ಥಿರವಾಗಿರುತ್ತೆ, ಆತ್ಮವಿಶ್ವಾಸ ಜಾಸ್ತಿ ಆಗುತ್ತೆ, ಯೋಚನೆ ಸ್ಪಷ್ಟವಾಗಿರುತ್ತೆ, ನಿದ್ರೆ ಚೆನ್ನಾಗಿ ಬರುತ್ತೆ. ಮಾನಸಿಕ ಆರೋಗ್ಯಕ್ಕಾಗಿ ಯಾವ ಆಹಾರ ಮುಖ್ಯ ಅಂತ ನೋಡೋದಾದರೆ, ಬೆಳಗಿನ ಹೊತ್ತು ನಾವು ಕುಡಿಯುವಂಥ ನೀರು, ತಿನ್ನುವಂಥ ಹಣ್ಣು ಇವು ಮನಸ್ಸಿನ ಸ್ಪಷ್ಟತೆನ ಹೆಚ್ಚಿಸುತ್ತೆ. ತಾಜಾ ಅಡುಗೆ ಇದು ಶುದ್ಧ ಚಿಂತನೆಯನ್ನು ಹೆಚ್ಚಿಸುತ್ತೆ. ಹಾಗೆ ನಟ್ಗಳು, ಅಕ್ಕರೆಕಾಯಿ, ಬಾದಾಮಿ ಇವುಗಳನ್ನು ತಿನ್ನೋದ್ರಿಂದ ಮೆದುಳಿಗೆ ಶಕ್ತಿ ಜಾಸ್ತಿ ಬರುತ್ತೆ. ಹಾಗೆ ಹಸಿರು ತರಕಾರಿನ ತಿನ್ನೋದ್ರಿಂದ ನೆಮ್ಮದಿ ಸಿಗುತ್ತೆ. ರಾಗಿ, ಜೋಳ ಇವುಗಳನ್ನ ಸೇವನೆ ಮಾಡೋದ್ರಿಂದ ದೇಹ ಮತ್ತು ಮನಸ್ಸಿಗೆ ಸಮತೋಲನ ಸಿಗುತ್ತೆ. ತುಪ್ಪವನ್ನು ತಿನ್ನೋದ್ರಿಂದ ಮಾನಸಿಕವಾಗಿ ಸ್ಥಿರವಾಗಿರ್ಬೋದು. ಜಂಕ್ ಫುಡ್ನ ಕಡಿಮೆ ಮಾಡೋದ್ರಿಂದ ಒತ್ತಡ ಕಡಿಮೆ ಆಗುತ್ತೆ. ನಾವು ಊಟನ ಹೇಗೆ ತಿಂದರೆ ಮನಸ್ಸಿಗೆ ಒಳ್ಳೆಯದಾಗುತ್ತೆ ಅಂತ ನೋಡೋದಾದರೆ, ಯಾವತ್ತೂ ಕೂಡ ಕೋಪದಲ್ಲಿ ಊಟ ಮಾಡಬಾರ್ದು, ಮೊಬೈಲು ಟಿ ವಿ ನೋಡ್ತಾ ಊಟ ಮಾಡಬಾರ್ದು. ನಿಧಾನವಾಗಿ ಕೃತಜ್ಞತಾ ಭಾವನೆಯಿಂದ ನಾವು ಊಟನ ಮಾಡಬೇಕು. ತಿನ್ನುವ ಮೊದಲು ಧನ್ಯವಾದನ ಹೇಳಬೇಕು ಮತ್ತು ಮಲಗುವ ಮುನ್ನ ಲಘು ಆಹಾರನ ಸೇವನೆ ಮಾಡಬೇಕು. ಆಹಾರ ಕೇವಲ ದೇಹಕ್ಕಲ್ಲ, ಮನಸ್ಸಿಗೂ ಆಹಾರ. ನೀವು ಶಾಂತ, ಸಂತೋಷಿ ಮತ್ತು ಆರೋಗ್ಯವಾಗಿರಬೇಕು ಅಂದರೆ ಇಂದಿನಿಂದಲೇ ನೀವು ತಿನ್ನುವ ಆಹಾರ ಪದ್ಧತಿಯನ್ನು ಬದಲಾಯಿಸ್ಕೊಳ್ಳಿ. ಆಹಾರ ಬದಲಾದರೆ ಮನಸ್ಸು ಬದಲಾಗುತ್ತೆ, ಮನಸ್ಸು ಬದಲಾದರೆ ಜೀವನ ಕೂಡ ಬದಲಾಗುತ್ತೆ. ಈ ಸಂದರ್ಭದಲ್ಲಿ ನನಗೆ ಒಂದು ಕತೆ ನೆನಪಾಗ್ತಾ ಇದೆ. ಒಮ್ಮೆ ಇಬ್ಬರು ಸ್ನೇಹಿತರು ರಾಹುಲ್ ಮತ್ತು ಶೇಖರ್ ಅಂತ ಒಟ್ಟಿಗೆ ಕೆಲಸ ಮಾಡ್ತಾ ಇರ್ತಾರೆ. ಒಬ್ಬನು ಸದಾ ಶಾಂತ, ಸಂತೋಷ ಮತ್ತು ತಾಳ್ಮೆಯಿಂದ ಇರ್ತಾನೆ. ಇನ್ನೊಬ್ಬ ಯಾವಾಗಲೂ ಒತ್ತಡ, ಕೋಪ, ಅಶಾಂತಿ, ಚಿಂತೆಯಿಂದ ಇರ್ತಾನೆ. ಒಂದು ದಿನ ಅವರ ಗುರುಗಳು ಕೇಳ್ತಾರೆ ಅವರಿಗೆ, ನಿಮ್ಮ ದಿನ ಹೇಗೆ ಶುರುವಾಗುತ್ತೆ ಅಂತ. ಅದಕ್ಕೆ ರಾಹುಲ್ ಹೇಳ್ತಾನೆ, ನನ್ನ ದಿನ ಹಣ್ಣು, ಬಾದಾಮಿ, ನೀರು, ಹಸಿರು ಉಪಹಾರ, ಇದಕ್ಕೆ ನಾನು ತುಂಬ ಪ್ರಾಮುಖ್ಯತೆ ಕೊಡ್ತೀನಿ, ಹೀಗೆ ನನ್ನ ದಿನನ ಶುರು ಮಾಡ್ತೀನಿ ಅಂತ ಹೇಳ್ತಾನೆ. ಶೇಖರ್ ಹೇಳ್ತಾನೆ, ನಾನು ಬೆಳಗ್ಗೆ ಚಹಾ ಕುಡಿತೀನಿ, ಬಿಸಿ ಬಿಸಿ ಸಮೋಸ ತಿಂತೀನಿ ಹಾಗೂ ಫಾಸ್ಟ್ ಫುಡ್ ತಿಂತೀನಿ ಅಂತ ಹೇಳ್ತಾನೆ. ಆಗ ಇದನ್ನು ಕೇಳಿ ಗುರುಗಳು ನಗ್ತಾ ಹೇಳ್ತಾರೆ, ನಿಮ್ಮ ಮನಸ್ಸು ನಿಖರವಾಗಿ ಹೇಳುತ್ತೆ, ನೀವು ತಿನ್ನುವಂಥ ಆಹಾರ ನಿಮ್ಮನ್ನು ಹೋಲುತ್ತೆ ಅಂತ. ಈ ಕತೆ ನಮ್ಮ ಜೀವನಕ್ಕೂ ಅನ್ವಯಿಸುತ್ತೆ ಅಲ್ವಾ? ನಮ್ಮ ಮನಸ್ಸು ಮತ್ತು ದೇಹಕ್ಕೆ ಆಹಾರ ಮಾತ್ರ ಸಾಲದು, ಜೊತೆಗೆ ಪ್ರಾಣಾಯಾಮ, ಧ್ಯಾನ ಎರಡೂ ಮನಸ್ಸನ್ನು ಶುದ್ಧಗೊಳಿಸ್ತವೆ. ಅನುಲೋಮ ವಿಲೋಮ, ಭ್ರಮರಿ, ಓಂ ಧ್ಯಾನ ಇವು ಮೆದುಳಿಗೆ ಆಮ್ಲಜನಕನ ಹೆಚ್ಚಿಸಿ ನಕಾರಾತ್ಮಕತೆಯನ್ನು ಕಡಿಮೆ ಮಾಡುತ್ತವೆ. ಫ್ರೆಂಡ್ಸ್, ನಾವು ಯಾವ ಆಹಾರ ತಿನ್ನುತ್ತೇವೆ ಎನ್ನುವುದೇ ನಮ್ಮ ಜೀವನದ ಗುಣಮಟ್ಟನ ನಿರ್ಧಾರ ಮಾಡುತ್ತೆ. ಏನಂತೀರಾ ವಿಡಿಯೋ ನೋಡಿದ ಮೇಲೆ? ವಿಡಿಯೋ ಇಷ್ಟ ಆದರೆ Like ಮಾಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹಾಗೆ ಇನ್ನಷ್ಟು ಒಳ್ಳೆಯ ವಿಷಯಗಳಿಗೋಸ್ಕರ ಈ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇಂಥದೇ ಒಂದು ಒಳ್ಳೆಯ ಇನ್ಫಾರ್ಮೇಷನ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಫ್ರೆಂಡ್ಸ್.